ಪ್ರಯಾಣಿಕರ ಸೋಗಿನಲ್ಲಿ ಬಂದು ಬಸ್ ನಿಲ್ದಾಣದಲ್ಲಿ ಕಳ್ಳತನ ಮಾಡುತ್ತಿರುವವರ ಕಳ್ಳರ ಬಗ್ಗೆ ಎಚ್ಚರ ವಹಿಸುವಂತೆ ನಗರ ಪೊಲೀಸ್ ಠಾಣೆ ಪಿಐ ರಘುಪತಿ ಮಾಧ್ಯಮದೊಂದಿಗೆ ಮಾಹಿತಿ ನೀಡಿದ್ದಾರೆ.
ಎಲ್ಲರಿಗೂ ನಮಸ್ಕಾರ. ಚನ್ನರಾಯಪಟ್ಟಣ ಬಸ್ ನಿಲ್ದಾಣ ನಮ್ಮ ಬೆಂಗಳೂರಿಗೆ ಹೋಗಲಿಕ್ಕೆ, ಮೈಸೂರಿಗೆ ಹೋಗಲಿಕ್ಕೆ, ಅರಸೀಕೆರೆ, ಬೇರೆ ಬೇರೆ ಜಾಗಕ್ಕೆ ಹೋಗ್ತಕ್ಕಂಥ ಜಂಕ್ಷನ್ ಆಗಿದೆ. ಇಲ್ಲಿ ತುಂಬ ಜನಸಂದಣಿ ಇರ್ತದೆ. ಬಸ್ಸುಗಳು ಸಹಿತ ಹೆಚ್ಚಿನ ಸಂಖ್ಯೆಯಲ್ಲಿ ಬರ್ತಿರ್ತವೆ. ದಿನದ 24 ಗಂಟೆಯೂ ಸಹಿತ ಇಲ್ಲಿ ಬಸ್ಸುಗಳು ಸಂಚಾರ ಮಾಡ್ತಾ ಇರುತ್ತೆ. ಈ ಸಂದರ್ಭದಲ್ಲಿ ಪ್ರಯಾಣಿಕರು, ಸಾರ್ವಜನಿಕರು ಒಂದು ಊರಿಂದ ಇನ್ನೊಂದು ಊರಿಗೆ ಹೋಗಬೇಕಾದ್ರೆ ತಮ್ಮ ಬೆಲೆ ಬಾಳ್ತಕ್ಕಂಥ ಚಿನ್ನ, ಆಭರಣ, ಹಣವನ್ನು ಕೇರ್ಲೆಸ್ ಆಗಿ ಬ್ಯಾಗಲ್ಲಿ ಇಟ್ಕೊಂಡು ಬಂದು ಬಸ್ ಹತ್ತೋ ಆತುರದಲ್ಲಿ ಕಳ್ಕೊತಾ ಇದ್ದಾರೆ. ಈ ರೀತಿಯಾಗಿ ಹಲವಾರು ಪ್ರಕರಣ ದಾಖಲಾಗಿದೆ. ನನ್ನಲ್ಲಿ ಒಂದು ಮನವಿ ಇಷ್ಟೇ, ನೀವು ಒಡವೆ, ಆಭರಣ, ಹಣ, ಮೊಬೈಲು, ಬೆಲೆ ಬಾಳ್ತಕ್ಕಂಥ ವಸ್ತುಗಳನ್ನು ತಗೊಂಡು ಬರ್ತಾ ಇದ್ದರೆ ದಯವಿಟ್ಟು ಅದ್ರ ಬಗ್ಗೆ ಎಚ್ಚರಿಕೆಯಿಂದ ಜೋಪಾನ ಮಾಡಿಕೊಳ್ಳಿ. ಇಲ್ಲದಿದ್ದರೆ ಕಳ್ಳರು ಸಹಿತ ಪ್ರಯಾಣಿಕರ ಸೋಗಿನಲ್ಲೇ ಬರೋದ್ರಿಂದ ಯಾರು ಯಾರು ಅನ್ನೋದು ಗುರುತು ಮಾಡೋಕ್ಕಾಗೋದಿಲ್ಲ. ವಿಶೇಷವಾಗಿ ಜನಸಂದಣಿ ಇರ್ತಕ್ಕಂಥ ಸಂದರ್ಭದಲ್ಲಿ ನೂಕು ನುಗ್ಗಲಲ್ಲಿ ಬಸ್ಸಲ್ಲಿ ಸೀಟ್ ಇಟ್ಕೊಳ್ಳೋದಕ್ಕೆ ಹತ್ತಬೇಕಾದ್ರೆ ನಿಮ್ಮ ಗಮನಕ್ಕೆ ಬರದಂತಲೇ ನಿಮ್ಮ ಕುತ್ತಿಗೆಯಲ್ಲಿರ್ತಕ್ಕಂಥ ಚೈನ್ ಆಗಿರ್ಬೋದು, ನಿಮ್ಮ ಬ್ಯಾಗಲ್ಲಿರ್ತಕ್ಕಂಥ ಒಡವೆ ಆಗಿರ್ಬೋದು, ಹಣ ಆಗಿರ್ಬೋದು, ಅಥವಾ ನಿಮ್ಮ ಪಾಕೆಟಲ್ಲಿರ್ತಕ್ಕಂಥ ಮೊಬೈಲನ್ನು ಕಳ್ಳತನ ಮಾಡ್ತಾರೆ. ಆ ತಳ್ಳಾಟದಲ್ಲಿ ಕಳ್ಳತನ ಆಗಿದ್ರ ಬಗ್ಗೆ ನಿಮ್ಮ ಗಮನಕ್ಕೆ ಬಂದಿರೋದಿಲ್ಲ. ಆದ್ದರಿಂದ ದಯವಿಟ್ಟು ಈ ಬಗ್ಗೆ ಎಚ್ಚರಿಕೆಯಿಂದ ಇರಿ. ಎಲ್ಲರೂ ತಮ್ಮ ತಮ್ಮ ವಸ್ತುಗಳ ಬಗ್ಗೆ ಜೋಪಾನ ಮಾಡಿ. ಸಾಧ್ಯವಾದಷ್ಟು ಕ್ಯಾರಿ ಮಾಡದೇ ಇದ್ದರೆ ಒಳ್ಳೆಯದು. ಆಗೋದೇ ಇಲ್ಲ, ವಿಧಿ ಇಲ್ಲ ಅಂತಂದರೆ ಅದ್ರ ಬಗ್ಗೆ ಹೆಚ್ಚಿನ ಗಮನ ಹರಿಸಿ. ನಿಮ್ಮ ಬೆಲೆ ಬಾಳುವ ವಸ್ತುಗಳಿಗೆ ನೀವೇ ಜವಾಬ್ದಾರರಾಗಿರಿ. ಅದನ್ನು ಕಳ್ಕೊಳ್ಬೇಡಿ. ಜಾಗ್ರತೆ ವಹಿಸಿ, ಜಾಗ್ರತೆ ವಹಿಸಿ. ನಮಸ್ಕಾರ.